ನನ್ನ ಹೆಸರು ಕೆ ಧನಪಾಲ್ ಅಂತೇಳಿ. ನಾನು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀವಿ. ಈ ಶಾಸನದಲ್ಲಿ ಈ ಗ್ರಾಮಸ್ಥರಿಗೆಲ್ಲ ತಿಳಿಸಿಕೊಡಬೇಕಾಗಿದ್ದ ಒಂದು ಮುಖ್ಯವಾದ ವಿಷಯ ಇದೆ. ಇದು ಹೊಯ್ಸಳರ ರಾಮನಾಥನ ಅಪ್ರಕಟಿತ ಶಾಸನ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಮಂಜುಳ ನಗರದಲ್ಲಿ ಹೊಯ್ಸಳ ಕಾಲದ ಅಪ್ರಕಟಿತ ರಾಮನಾಥನ ಶಾಸನ ಪತ್ತೆ, ಗ್ರಾಮದ ಜನತೆಗೆ ಇತಿಹಾಸದ ಹೊಸ ಬೆಳಕು. ಶ್ರೀನಿವಾಸಪುರ ತಾಲೂಕು ಯಲ್ದೂರು ಹೋಬಳಿ ಮಂಜುಳ ನಗರದಲ್ಲಿ ಇತ್ತೀಚೆಗೆ ಇತಿಹಾಸದ ವಿಶೇಷ ಬೆಳವಣಿಗೆಯೊಂದು ಹೊರಹೊಮ್ಮಿದೆ. ಹೊಯ್ಸಳ ಸಾಮ್ರಾಜ್ಯದ ಕಾಲಕ್ಕೆ ಸೇರಿದ ರಾಮನಾಥನ ಅಪ್ರಕಟಿತ ಶಾಸನವನ್ನು ಪತ್ತೆ ಹಚ್ಚಲಾಗಿದೆ. ರಾಮನಾಥನ ಆಳ್ವಿಕೆಯ ಮೂವತ್ತೈದು ವರ್ಷಗಳ ಕಾಲದ ಈ ಶಾಸನವನ್ನು ಭೂಮಿಯಿಂದ ಹೊರತೆಗೆದು ಸಂಶೋಧನೆ ನಡೆಸಿ ಕನ್ನಡಕ್ಕೆ ಅನುವಾದ ಮಾಡಿ ಗ್ರಾಮದ ಜನತೆಗೆ ಪರಿಚಯಿಸಿದ್ದನ್ನು ಇತಿಹಾಸ ಪ್ರೇಮಿಗಳು ಮತ್ತು ಸ್ಥಳೀಯರು ಹರ್ಷದಿಂದ ಸ್ವಾಗತಿಸಿದ್ದಾರೆ. ಈ ಮಹತ್ವದ ಕಾರ್ಯವನ್ನು ನಿವೃತ್ತ ಪ್ರಾಧ್ಯಾಪಕ ಹಾಗೂ ಶಾಸನ ಅಧ್ಯಯನದ ಮುಖಂಡರಾದ ಡಾಕ್ಟರ್ ಕೆ ಆರ್ ನರಸಿಂಹನ್ ಅವರ ನೇತೃತ್ವದ ತಂಡ ಯಶಸ್ವಿಯಾಗಿ ನಡೆಸಿದೆ. ಕರ್ನಾಟಕ ಸಾರಿಗೆ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ನಂತರ ಶಾಸನಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿದ ಧನಪಾಲ್ ಅವರ ಶಿಷ್ಯತ್ವದಡಿಯಲ್ಲಿ ಈ ಸಂಶೋಧನೆ ನಡೆದಿದ್ದು, ಗ್ರಾಮೀಣ ಪ್ರದೇಶದ ಜನತೆಗೆ ಇತಿಹಾಸವನ್ನು ಸುಲಭವಾಗಿ ಜನತೆಗೆ ಇತಿಹಾಸವನ್ನ ಅರ್ಥವಾಗುವ ರೀತಿಯಲ್ಲಿ ಪರಿಚಯಿಸಲಾಗಿದೆ. ಈ ತಂಡದ ಕೆಲಸವನ್ನು ಗುರುತಿಸಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಧನ್ಪಾಲ್ ಅವರ ಶಾಸನ ಅಧ್ಯಯನದ ಸೇವೆಯನ್ನು ಶ್ಲಾಘಿಸಿದ್ದಾರೆ. ಇದರಿಂದ ಈ ಕಾರ್ಯದ ಮಹತ್ವ ಇನ್ನಷ್ಟು ಬೆಳಕಿಗೆ ಬಂದಿದೆ. ಹೊಯ್ಸಳ ಕಾಲದ ರಾಮನಾಥನ ಆಡಳಿತದ ಬಗ್ಗೆ ಅಮೂಲ್ಯವಾದ ಮಾಹಿತಿಯನ್ನು ನೀಡುತ್ತದೆ. ಆಳ್ವಿಕೆಯ ಮೂವತ್ತೈದು ವರ್ಷಗಳ ಕಾಲದ ದಾಖಲೆಗಳು ಇದರಲ್ಲಿ ಕಂಡುಬಂದಿವೆ. ಸ್ಥಳೀಯ ಭಾಷೆಯಲ್ಲಿ ಅನುವಾದಗೊಂಡಿರುವುದರಿಂದ ಜನರು ತಮ್ಮ ಇತಿಹಾಸವನ್ನು ಅರ್ಥಕೊಳ್ಳುತ್ತಿದ್ದಾರೆ. ಗ್ರಾಮದ ಯುವಕರಲ್ಲಿ ಸಂಶೋಧನಾ ಉತ್ಸಾಹವನ್ನು ಹೆಚ್ಚಿಸಿದೆ. ಗ್ರಾಮದ ಜನರ ಪ್ರತಿಕ್ರಿಯೆ ಹೇಗಿದೆ ಎಂದರೆ, ಗ್ರಾಮದ ಹಿರಿಯರು ಹಾಗೂ ಯುವಕರು ಈ ಸಂಶೋಧನೆಯನ್ನು ಹರ್ಷದಿಂದ ಸ್ವಾಗತಿಸಿದ್ದು, ಭವಿಷ್ಯದಲ್ಲಿ ಗ್ರಾಮದಲ್ಲಿ ಇತಿಹಾಸದ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸುವಂತೆ ಸಲಹೆ ನೀಡಿದ್ದಾರೆ. ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.
లేదు, ఎవరినా రేపు వచ్చి సుత్లో కొట్టేస్తే పగలు కొట్టేస్తారు కావాలంటే.
ಈಗ ಅಡ್ಡಕ್ಕೆಂತ ಮರ ಎಲ್ರು ಹಿಡ್ದಂಬುದು
అది పనికి మాలిన ఆలోచన చేస్తారు. అది ఇది అనేసి.
ಜಾರಿ
ఏ గడ రాಕೊಳ್ಳలే.
ನೋ
చెప్పేది
ಏ ವಿಜಯ, ಮಾನಕರ ನೀವು ನೀವು ಮಾನಕರನಾ?
కావాగేనే ನಿನ್ ಮೋರೆ నువ్వు కేటాతా
మాన్కే ఎవరు చెప్పింది?
ನೋ, ನೀವು ಮಾನಕರನಾ ನೀವ?
ఆ రాయి ఆటి ముందు అందుకే
ನೀವು ಮಾನ್ ಪక్కేసుకో, నువ్వు మాన్ పట్టుకొని చెప్తా.
రాయి పట్టుకునే రాయి ఆడ పుట్టుకొని చూడే
ನೀವು ಮಾನ್
ఆడ తొనుకోని చూడి.
రాయిని
నేను అప్పుడే రాయి తీయండి రాయి. యావదే ఏనైతప్ప దాని ఏం లేదు కానీ
ఈ రాయిన ఇది ఆ పక్కకి ఇక్కడ జరిగించ బాన్న రాయిని అట్లా చూడాడు తీలేదానంటే ఉరువులే.
పంచాయనప్ప ఊరికి ಯಾರು రిస్క మాన్ పట్ట ಗಾಡಿ ಎತ್ತೀರೇನು ಹೇಳ್ತೀನಿ.
ಈಗ ನಾವು ಇರೋದು KOLAR ಜಿಲ್ಲೆಯ
KOLAR.
శ్రీనివాస్.
ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಹೋಬಳಿಯ ಮಂಜಲನಗರ ಗ್ರಾಮದಲ್ಲಿದ್ದೀವಿ. ಈ ಗ್ರಾಮದಲ್ಲಿ ಅನೇಕ ಪುರಾತನ ಕುರುಹುಗಳು ಕಂಡು ಬಂದಿದೆ. ಇದನ್ನ ಅಧ್ಯಯನಕ್ಕೋಸ್ಕರ ನಮ್ಮನ್ನ ಈ ಗ್ರಾಮಕ್ಕೆ ಕರ್ಕೊಂಡು ಬಂದಿದ್ದಾರೆ, ನನ್ನನ್ನು ಮತ್ತು ನಮ್ಮ ಗುರುಗಳು ನರಸಿಂಹನ್ ಸರ್ನ. ನನ್ನ ಹೆಸರು ಕೆ ಧನಪಾಲ್ ಅಂತೇಳಿ. ನಾನು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀವಿ. ಈ ಶಾಸನದಲ್ಲಿ ಈ ಗ್ರಾಮಸ್ಥರಿಗೆಲ್ಲ ತಿಳಿಸಿಕೊಡಬೇಕಾಗಿದ್ದ ಒಂದು ಮುಖ್ಯವಾದ ವಿಷಯ ಇದೆ. ಇದು ಹೊಯ್ಸಳರ ರಾಮನಾಥನ ಅಪ್ರಕಟಿತ ಶಾಸನ. ಈ ತಾಲೂಕಿನಲ್ಲಿ ಅಥವಾ ಈ ಜಿಲ್ಲೆಯಲ್ಲಿ ಅನೇಕ ತಮಿಳು ಶಾಸನಗಳು ಸಿಕ್ಕಿದೆ. ಈ ಚೋಳರನ್ನ ನಮ್ಮ ಕರ್ನಾಟಕದಿಂದ ತಮಿಳುನಾಡಿಗೆ ಓಡಿಸ್ಬಿಟ್ಟ ಮೇಲೆ ಇಲ್ಲಿ ಹೊಯ್ಸಳರು ಆಳ್ತಾ ಇದ್ರು. ಆಗ ರಾಮನಾಥನ ಮೂವ ಆಳ್ವಿಕೆಯ ಮೂವತ್ತೈದನೇ ವರ್ಷ ಅಂತ ಹೇಳ ಹೇಳ್ತಾರೆ. ಇದರಲ್ಲಿ ಮುಖ್ಯವಾಗಿ ಎಲ್ಲರೂ ತಿಳ್ಕೊಳ್ಬೇಕಾಗಿರೋ ವಿಷಯ, ನಾವು ಯಾವುದೇ ಒಂದು ದೇವಸ್ಥಾನನಾಗಲಿ ಒಂದು ಶಾಸನ ಆಗಲಿ ಅದನ್ನು ಸಂರಕ್ಷಣೆ ಮಾಡಿಡಬೇಕು. ಇಲ್ಲ ಅಂತಂದರೆ ಈ ಶಾಸನದಲ್ಲಿ ಒಂದು ಶಾಪಾಶಯ ಕೊಟ್ಟಿದ್ದಾರೆ. ಈಗ ಒಂದು ಹಸುನ ಕೊಂದರೆ ಎಷ್ಟು ಪಾಪ ಬರುತ್ತೆ ಎಲ್ರಿಗೂ ಗೊತ್ತಿದೆ. ಈ ಶಾಸನದಲ್ಲಿ ಗಂಗೆಯ ತಡಿಯಲ್ಲಿ ಹಸುನ ಕೊಂದು ಪಾಪ ಬರುತ್ತೆ. ಆ ಶಾಸನನಾಗ್ಲಿ ಅಥವಾ ಮಾನ್ಯುಮೆಂಟ್ಸ್, ನಮ್ದು ಪುರಾತನ ಮಾನ್ಯುಮೆಂಟ್ಸ್ ಹಾಳು ಮಾಡಿದ್ರೆ ಈ ತರ ಕಠಿಣವಾದ ಶಾಪನ ಆ ಶಾಸನದಲ್ಲಿ ಬರೆದಿದ್ದಾರೆ. ಹಸುನ ಕೊಂದ್ರೇನೆ ಪಾಪ ಅಲ್ವಾ? ಅಂಥದ್ದು ಗಂಗೆ ನಮ್ಗೆಲ್ಲ ಪವಿತ್ರವಾದ ಸ್ಥಳ, ಅಲ್ಲಿ ಹಸುನ ಕರುನ ಕೊಂದು ಪಾಪ ಬರುತ್ತೆ ಅಂತ ಕೊನೆಯಲ್ಲಿ ಶಾಪಾಶಯದಲ್ಲಿ ತಿಳಿಸಿದ್ದಾರೆ. ಇದು ಒಂದು ಅಪ್ರಕಟಿತ ಹೊಯ್ಸಳರ ಕಾಲದ ಒಂದು ಶಾಸನವಾಗಿದೆ. ಈಗ ಇನ್ನಷ್ಟು ಅಧ್ಯಯನ ನಂತರ ಇದನ್ನ ನಾವು ಬೇರೆ ಕಡೆ ನಾವು ಇದನ್ನ ಪ್ರಕಟ ಮಾಡ್ತೀವಿ. ಧನ್ಯವಾದಗಳು. ಈ ಗ್ರಾಮದ ಒಂದು ಇತಿಹಾಸ, ದೇವಸ್ಥಾನದ ಇತಿಹಾಸನ ಸ್ವಲ್ಪ ಗ್ರಾಮಸ್ಥರಿಗೆಲ್ಲ ತಿಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗುರುಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ.
ನಮಸ್ಕಾರ. ಮೊಟ್ಟ ಮೊದಲಿಗೆ ಮಂಜಲ್ ನಗರದ ವಿಜಯ್ ಕುಮಾರ್ ಮತ್ತು ಶ್ರೀರಾಮಪ್ಪನವರು, ಹಾಗೇನೆ ಇಲ್ಲಿರ್ತಕ್ಕಂಥ ಮಂಜಲ ನಗರದ ಈ ಎಲ್ಲ ಯುವಕರು, ತರುಣರು, ವೃದ್ಧರು ಎಲ್ಲರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನ, ಶುಭಾಶಯಗಳನ್ನ ಹೇಳ್ತಾ, ನಾವು ಒಂದು ದೇವಸ್ಥಾನದ ಮುಂದೆ ಕೂತಿದ್ದೀವಿ. ಈ ದೇವಸ್ಥಾನ ನಮಗೆ ಒಂದು ಗರ್ಭಗೃಹ ಮತ್ತೆ ಒಂದು ಅಂತರಾಳವನ್ನು ಮಾತ್ರ ಕೊಡ್ತಾ ಇದೆ. ಮುಂಭಾಗದಲ್ಲಿದ್ದಂತಹ ಇದರ ಹಲವು ಮಂಟಪ ಈ ಥರದ್ನೆಲ್ಲಾನು ಕೂಡ ಈ ಈ ದೇವಾಲಯವನ್ನ ಇತ್ತೀಚೆಗೆ ಸುಮಾರು ಎಂಟು ವರ್ಷದ ಹಿಂದೆ ಇದನ್ನ ನವೀಕರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನೆಲ್ಲಾನು ಕೂಡ ತೆಗೆದಿದ್ದಾರೆ. ಸುಮಾರು ನಲವತ್ತು ವರ್ಷಕ್ಕೆ ಹಿಂದೆನೆ ಈ ಆಲಯದಲ್ಲಿದ್ದಂತಹ ವಿಷ್ಣುಮೂರ್ತಿಯನ್ನ, ಶ್ರೀದೇವಿ ಭೂದೇವಿ ಸಮೇತನಾಗಿರ್ತಕ್ಕಂಥ ವಿಷ್ಣುಮೂರ್ತಿಯನ್ನ ಬಹುಪಾಲದು ವೆಂಕಟೇಶ್ವರ ಸ್ವಾಮಿ ಊರಿನ ಒಂದು ಕೊಠಡಿಯಲ್ಲಿ ಪೂಜಾದಿಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ದೇವಸ್ಥಾನದ ಮುಂಭಾಗದಲ್ಲಿ ನಮಗೆ ಒಂದು ಗರುಡಗಂಬ ಇದೆ. ಆ ಗರುಡಗಂಬದ ಜಗಲಿಯ ಮೇಲೆ ಒಂದು ಕಲ್ಲು ಚಪ್ಪಡಿಯ ಮೇಲೆ ಎರಡು ಸಾಲಿನ ತಮಿಳು ಶಾಸನನೂ ಕೂಡ ಇದೆ. ಆ ಗರುಡಗಂಬವನ್ನು ಮಾಡಿ ಕೊಟ್ಟಿರ್ತಕ್ಕಂಥದ್ದು ಅದು. ಇದಾದ್ಮೇಲೆ ನಮಗೆ ಇನ್ನೊಂದಷ್ಟು ಕುತೂಹಲ ಬಂತು. ಇಲ್ಲಿರ್ತಕ್ಕಂಥ ಮಿತ್ರರೆಲ್ಲರೂ ಕೂಡ ನಮ್ಮನ್ನ ಒಂದು ಶಾಸನವನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಹೋದ್ರು. ಸುಮಾರು ಮೂರು ಗಂಟೆಗಳ ಕಾಲ ಆ ಶಾಸನವನ್ನು ಪರಿಶೋಧನೆ ಮಾಡಿದ ಮೇಲೆ ನಮ್ಮ ಧನ್ಪಾಲ್ ಅವರು ಕೃಷ್ಣಗಿರಿಯಲ್ಲಿರತಕ್ಕಂಥ ಗೋವಿಂದರಾಜನ್ ಅವರ ಮೂಲಕವಾಗಿ ಅದರ ಒಂದು ಕಾಲವನ್ನ ನಮಗೆ ಕೊಟ್ಟಿದ್ದಾರೆ.
ಹೌದು
ರಾಮನಾಥನ ಶಾಸನ ಅಂತ ನಮಗೆ ಗೊತ್ತಾಗ್ತದೆ. ಅದು ರಾಮನಾಥನ ಸುಮಾರು ಒಂದ್ ಸಾವಿರದ ಇನ್ನೂರ ಎಂಬತ್ತ ಎಂಟಕ್ಕೆ ಸೇರಿರಬಹುದಾಗಿರ್ತಕ್ಕಂಥ ಶಾಸನ.
ಹೌದು
ಯಾವುದೇ ಶಾಸನವನ್ನು ಹಾಕಬೇಕಾದರೆ ರಾಜನಿಗೆ ಒಳ್ಳೆಯದಾಗಬೇಕು, ಅವನ ತೋಳುಬಾಳುಗಳಿಗೆ ಒಳ್ಳೆಯದಾಗಬೇಕು ಅಂತ ಹೇಳಿ ಹೇಳ್ತಾರೆ. ತಮಿಳಿನ ಅನೇಕ ಶಾಸನಗಳನ್ನು ನಾವು ಕಾಣ್ತೀವಿ. ಇಲ್ಲಿ ಎದುರೂರಿನಲ್ಲಿ ತಮಿಳು ಶಾಸನ ಇದೆ, ಕೊಳತ್ತೂರಿನಲ್ಲಿ ತಮಿಳು ಶಾಸನ ಇದೆ, ಮುಡಿಯನೂರಿನಲ್ಲಿ ತಮಿಳು ಶಾಸನ ಇದೆ. ಹಾಗೇನೆ ನಮಗೆ ಇಲ್ಲೂ ಕೂಡ ಒಂದು ಶ್ರೇಷ್ಠವಾಗಿರತಕ್ಕಂಥ ಉತ್ತಮವಾಗಿರ್ತಕ್ಕಂಥ ತಮಿಳು ಶಾಸನ ಇದೆ. ಹೀಗಾಗಿ ಪುದನಾಡಿಗೆ ಸೇರಿರತಕ್ಕಂಥ ಒಂದು ಪ್ರದೇಶವೆಲ್ಲವನ್ನೂ ಕೂಡ ಸುಮಾರು ಹತ್ತನೇ ಶತಮಾನದಿಂದಲೂ ಕೂಡ ಇದು ಪುದನಾಡಿನ ಭಾಗವಾಗಿತ್ತು ಅಂತ ಹೇಳಿ ನಾವು ನೋಡ್ತೀವಿ. ಕುರುಡುಮಲೆ ಸಹ ಪುದನಾಡಿಗೆ ಸೇರಿತ್ತು. ಯಲ್ದೂರಿನಲ್ಲಿರ್ತಕ್ಕಂಥ ತಮಿಳು ಶಾಸನಗಳನ್ನು, ಅಲ್ಲಿನ ಶಿವದೇವಾಲಯದ ಮೇಲೆ ಇರ್ತಕ್ಕಂಥ ಚೋಳರ ಕಾಲದ ಶಾಸನಗಳನ್ನು ನಾವು ನೋಡ್ತೀವಿ ನಾವಲ್ಲಿ. ಇವೆಲ್ಲವೂ ಕೂಡ ನಮಗೆ ಚೋಳರ, ಹೊಯ್ಸಳರ, ವಿಜಯನಗರದವರ ಆಳ್ವಿಕೆಯ ಕಾಲದಲ್ಲಿ ಇದನ್ನ ಒಂದು ಧಾರ್ಮಿಕವಾಗಿರತಕ್ಕಂಥ, ಒಂದು ಸಾಮಾಜಿಕವಾಗಿರತಕ್ಕಂಥ ಒಂದು ಉತ್ತಮವಾದ ಸ್ಥಾನವಾಗಿ ಮಾಡಬೇಕು ಅಂತನ್ನೋ ಒಂದು ಅಭಿಪ್ರಾಯವನ್ನ ಆ ರಾಜರ ಮಾಂಡಲಿಕರು ಹೊಂದಿದ್ರು ಅಂತನ್ನೋದಕ್ಕೆ ಇವತ್ತಿರ್ತಕ್ಕಂಥ, ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ಒಂದು ದೊಡ್ಡ ಶಾಸನ ನಿದರ್ಶನವಾಗಿದೆ. ಧನ್ಯವಾದಗಳು.
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ, ಇದೇ ಗ್ರಾಮದವರು. ಈ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ತುಂಬ ವರ್ಷಗಳಿಂದ ಹಿಂಗೆ ಇದ್ಬಿಟ್ಟಿತ್ತು. ನಮ್ಮ ಗ್ರಾಮದಲ್ಲಿ ಇದುವರೆಗೂ ಯಾರು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಏನು ಮಾಡಿದವರಂತೂ ಯಾರೂ ಇಲ್ಲ. ಈ ಸದ್ಯಕ್ಕೆ ನಮ್ಮ ಸಾರ್ನ ಕೇಳ್ಕೊಂಡಾಗ ಅವರೇ ಸ್ವಂತ ಸ್ವಂತ ಖರ್ಚಿನಿಂದ ಬಂದು ಇಲ್ಲಿ ಎಲ್ಲ ಪರಿಶೀಲನೆ ಮಾಡಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಇಂಚಿಂಚು ನೋಡಿ ಆ ಧ್ವಜಸ್ತಂಭದ ಹತ್ರ ಸಿಕ್ಕಂತ ಪ್ರತಿಯೊಂದು ಇದನ್ನ ಇದು ಮಾಡಿಕೊಂಡು ಅಲ್ಲಿಂದ ಮತ್ತೆ ಆ ಶಾಸನ ಕಲ್ಲು ಅಲ್ಲಿಂದ ಅಲ್ಲೆಲ್ಲ ಅವುಗಳನ್ನೆಲ್ಲ ಪರಿಶೀಲನೆ ಮಾಡಿ ನಮ್ಮೂರಿಗೆ ತುಂಬ ಪುರಾತನ ದೇವಸ್ಥಾನ ಇದು, ಸಾವಿರದ ಇನ್ನೂರ ಎಂಬತ್ತೆಂಟರ ದೇವಸ್ಥಾನ ಸುಮಾರು ಅಂತ ಹೇಳಿದ್ದಾರೆ. ಅದಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ಮಾತ್ರ ಬಂದು ಅಲ್ಲಿಂದ ಬಂದು ಇದೊಂದು ಮಾಡಿಕೊಟ್ಟಿದಾರ, ಅದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಇನ್ನೂ ಹೆಚ್ಚಿನ ಮಾಹಿತಿನ ನಮ್ಗೆ ಕೊಡಿಸ್ಬೇಕು ಅಂತ ನಾವು ಸಾರಲ್ಲಿ ಕೇಳ್ಕೊಂತ ಕೇಳ್ಕೊಂತ ಇದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀರಾಮಪ್ಪ ಅಂತೇಳಿ. ನಮ್ಮದು ಇದೇ ಊರು ಮಂಜಲ್ನಗರ. ಸುಮಾರು ವರ್ಷಗಳಿಂದ ನಮ್ಮೂರಲ್ಲಿ ದೇವಸ್ಥಾನ ಇಲ್ಲ. ಊರವರೆಲ್ಲ ಸುಮಾರು ಸಾರಿ ಪ್ರಯತ್ನ ಮಾಡಿದರು, ದೇವಸ್ಥಾನ ಕಟ್ಟೋಕ್ಕಂತೂ ಆಗಲಿಲ್ಲ. ಅದೇ ಪಾಪ ವಿಜಯಕುಮಾರು ನಿಮ್ಮನ್ನೆಲ್ಲ ಇಲ್ಲಿ ಕರ್ಕೊಂಬಂದು ಏನೋ ನಮ್ಮೂರಲ್ಲಿ ದೇವಸ್ಥಾನ ಆಗಬೇಕನ್ನೋ ಉದ್ದೇಶಕ್ಕೆ ಇವರು ಸ್ವಾಮಿಗಳನ್ನ ನಿಮ್ಮನ್ನೆಲ್ಲ ಕರೆಸಿ ಊರಿಗೆ ಏನೋ ದೇವಸ್ಥಾನ ಒಂದು ರೂಪ ಮಾಡೋಣ, ದೇವಸ್ಥಾನ ಕಟ್ಟೋನ್ನೋ ಉದ್ದೇಶಕ್ಕೆ ನಾವಿನ್ನೂ ಊರಲ್ಲೆಲ್ಲ ಸೇರಿ ಮಾತಾಡಬೇಕು. ಈ ಸದ್ಯಕ್ಕೆ ಏನೋ ಅನ್ನಸರಿಗೆ ನೀವು ವಿಜಯ್ ಮುಖಾಂತರ ಇಲ್ಲಿಗೆ ಬಂದರೆ ನಮಗೆಲ್ಲ ತುಂಬ ಸಂತೋಷ. ನಾವಿಲ್ಲಿ ನಮ್ಮ ಅರ್ಚಕರು, ಇವರೇ ನಮ್ಮ ಅರ್ಚಕರು, ನಮ್ಮ ಅಸ್ಪತ್ರು ಚಿನ್ನಪ್ಪ, ಅಯ್ಯಪ್ಪನ, ನಮ್ಮ ನಾರಾಯಣ ಸ್ವಾಮಿ, ಇವರೇನು ಇಷ್ಟೊಂದು ಪುರಾತನ ದೇವಸ್ಥಾನ ಇಷ್ಟೊಂದು ವರ್ಷಗಳದ್ದು ಅಂತ ನಮ್ಗೆ ಗೊತ್ತಿಲ್ಲ. ಇವರೆಲ್ಲ ಬಂದು ಶಾಸನಗಳೆಲ್ಲ ಕೆತ್ತನೆಗಳೆಲ್ಲ ನೋಡಿದ ಮ್ಯಾಕ ಹೌದಾ ಇಷ್ಟು ವರ್ಷದ ದೇವಸ್ಥಾನಗಳ ಅಂತೇಳಿ ನಮಗೆ ಅನ್ನಿಸ್ತು.
ಸುಮಾರು ಸಾವಿರದ ಇನ್ನೂರ ಎಂಬತ್ತೆಂಟು ಇನ್ನೂರ ಎಂಬತ್ತೆಂಟು ಇನ್ನೂರ
ಸುಮಾರು ಸಾವಿರದ ಐನೂರ ಇನ್ನೂರ ಐವ ಇನ್ನೂರೈವತ್ತು ವರ್ಷದ ಹಿಂದೆ ದೇವಸ್ಥಾನಗಳಿವೆಲ್ಲ.
ಇನ್ನೂರು
ಇವರು ಬಂದು ನಮಗೆ ಒಂದು ಸಹಾಯ ಮಾಡ್ದಂಗೆ ಆಯಿತು ನಮ್ಮೂರಿಗೆ.
ತಿಳಿಸ್ಕೊಟ್ರು ತಿಳಿಸ್ಕೊಟ್ರು.
ತಿಳಿಸ್ಕೊಟ್ರು, ಆ ಲಿಪಿಗಳೆಲ್ಲ ತಿಳಿಸ್ಕೊಟ್ರು. ಅದ್ರವರೆಗೂ ನಮಗೇನು ಗೊತ್ತಿಲ್ಲ.
ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು.
ಇದ್ರ ಬಗ್ಗೆ ಇನ್ನೂ ಮಾಹಿತಿ ಕೊಡಬೇಕಂತೇಳಿ ನಾವು ದಯವಿಟ್ಟು ಸ್ವಾಮಿ ಕೇಳ್ಕೊತಾ ಇದ್ರು ಸ್ವಾಮಿ.
ಆಯ್ತು.
ದಯವಿಟ್ಟು.